ಹರಿ ಓಂ. ಮಂಕುತಿಮ್ಮನ ಕಗ್ಗ. ಕಗ್ಗದ ಸಂಖ್ಯೆ ನೂರ ಇಪ್ಪತ್ತೊಂದು. ಈ ಕಗ್ಗ ಏನನ್ನ ನಮಗೆ ಅರಿವು ಮೂಡಿಸೋಕ್ಕೆ ಹೊರಟಿದೆ ಅಂದರೆ, ಒಂದು ಜೀವ ಮತ್ತೊಂದು ಜಗತ್ತು. ಈ ಜೀವ ಹಾಗೂ ಜಗತ್ತಿಗೆ ಇರುವ ಸಂಬಂಧವನ್ನು ನಾವು ತಿಳ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು. ಮನುಷ್ಯ ಅಂದರೆ ಶರೀರ, ಮನಸ್ಸು, ಬುದ್ಧಿ, ಆತ್ಮ. ಈ ನಾಲ್ಕರಲ್ಲಿ ಯಾವುದು ಅತ್ಯಂತ ಮುಖ್ಯ? ಆತ್ಮ ಹಾಗೂ ಆ ಪರಮಾತ್ಮ, ಇವೆರಡರ ಸಂಬಂಧವನ್ನು ತಿಳಿದುಕೊಳ್ಳುವುದು ಅವಶ್ಯ ಅನ್ನೋದನ್ನು ತಿಳಿಸೋವಂಥದ್ದು. ತನುವೇನು ಮನವೇನು ಪರಮಾಣು ಸಂಧಾನ, ಕುಣಿಸುತ್ತಿಹುದು ಭಯವನು ಮೂರನೆಯದೊಂದು, ತೃಣದ ಹಸಿರಿನ ಹುಟ್ಟು ತಾರೆ ಎಸಕದ ಗುಟ್ಟು, ದಣಿಯ ದದನರನು ನೀಂ ಮಂಕುತಿಮ್ಮ. ದೇಹ ಅನ್ನೋದೇನು, ಮನಸ್ಸು ಎನ್ನುವುದೇನು, ಎರಡು ಸಹ ಪರಮಾಣುಗಳ ಒಂದು ಅನುಸಂಧಾನದ ಕಾರ್ಯಪ್ರವೃತ್ತಿಯಿಂದ ಆಗಿರೋವಂಥದ್ದು. ಆದರೆ ಇವೆರಡಕ್ಕೂ ಒಂದು ಸಂಧಿ, ಒಂದು ಬ್ರಿಡ್ಜ್ ಅಂತೀವಲ್ಲ, ಅದನ್ನು ಮಾಡಿ ಆಡಿಸ್ತಾ ಇರುವ ಒಂದು ಮೂರನೆಯ ಪರಮಶಕ್ತಿ ಇದೆ. ಆ ಶಕ್ತಿಯನ್ನು ತಿಳ್ಕೋಬೇಕು. ಹುಲ್ಲಿಗೆ ಹಸಿರು ಬಣ್ಣವನ್ನು ಕೊಟ್ಟಂಥದ್ದು, ಸೂರ್ಯನಿಗೆ ಬೆಳಕನ್ನು ಕೊಟ್ಟಂಥದ್ದು, ಚಂದ್ರನಿಗೆ ತಂಪನ್ನು ಕೊಟ್ಟಂಥದ್ದು. ಈ ರೀತಿ ವಿಶ್ವದಲ್ಲಿರುವ ಪ್ರತಿಯೊಂದಕ್ಕೂ ಅದರ ಗುಣವನ್ನು, ಬಣ್ಣವನ್ನು, ಅದಕ್ಕೆ ಬೇಕಾದಂಥ ಬುದ್ಧಿಶಕ್ತಿಯನ್ನು ಕೊಟ್ಟಂಥದ್ದು. ಇದನ್ನು ನಾವು ತಿಳ್ಕೋಬೇಕಾಗಿದೆ. ನೋಡಿ, ನಮ್ಮ ಶರೀರ ಪಂಚಭೂತಗಳಿಂದ ಆಗಲ್ಪಟ್ಟಿದೆ. ಹಾಗೆ ನಮ್ಮ ಶರೀರದಲ್ಲಿ ಪಂಚಕೋಶಗಳು ಅಂತ ಇವೆ, ಸಪ್ತ ಚಕ್ರಗಳಿವೆ, ಸಪ್ತ ಧಾತುಗಳಿಂದ ನಮ್ಮ ಶರೀರ ಕೆಲಸ ಮಾಡುತ್ತೆ. ಇದೆಲ್ಲ ಕರಾರುವಕ್ಕಾಗಿ ಸಮಯಕ್ಕೆ ಸರಿಯಾಗಿ ಆಗಬೇಕು. ನಮ್ಮ ಉಸಿರಾಟದ ಕ್ರಿಯೆ ನಮ್ಮ ಒಂದು ಅನುಪಸ್ಥಿತಿ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಆಗ್ತಾ ಇದೆ, ಇನ್ವಾಲೆಂಟರಿ ಅಂತೀವಿ.
ರಕ್ತ ಪರಿಚಲನೆ ಆಗ್ತಾ ಇದೆ. ಸಮಯಕ್ಕೆ ಸರಿಯಾಗಿ ನಮ್ಮ ಹೃದಯ ಯಾವ ರೀತಿ ಬೇಕೋ ಆ ರೀತಿ ಒಡ್ಕೊಳ್ಳುತ್ತೆ, ನಮ್ಮ ಜೀರ್ಣಕ್ರಿಯೆ ಆಗತ್ತೆ, ನಮ್ಮ ಶರೀರ ಆಟೋಮೆಟಿಕ್ಕಾಗಿ ನಡೀತಾ ಇದೆ. ಇದೆಲ್ಲ ಆಗಬೇಕಾದ್ರೆ ಸಾಮಾನ್ಯ ಕ್ರಿಯೆ ಅಲ್ಲ. ಇದಕ್ಕೆ ಒಂದು ವಿಶೇಷವಾದ ಶಕ್ತಿ ಬೇಕು, ಒಂದು ಚೇತನ ಬೇಕು. ಆ ಚೇತನ ಯಾವುದು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದು ಆತ್ಮ, ಮತ್ತೊಂದು ಪರಮಾತ್ಮ. ಈ ಶರೀರ ಆಗಲಿ, ಮನಸ್ಸಾಗಲಿ, ನಮ್ಮ ಚಿತ್ತ ಆಗಲಿ, ನಮ್ಮ ಇಂದ್ರಿಯಗಳಾಗಲಿ, ಇದೆಲ್ಲ ಕ್ಷಣಿಕವಾದ್ದು, ಇದೆಲ್ಲ ನಿರಂತರವಾದ್ದಲ್ಲ. ಆದರೆ ನಿರಂತರವಾದ್ದು ಯಾವುದಪ್ಪ ಅಂದರೆ ನಮ್ಮ ಆತ್ಮ. ಹಾಗಾಗಿ ಆತ್ಮದ ಸ್ವರೂಪವನ್ನು ನಾವು ಅರ್ಥ ಮಾಡ್ಕೋಬೇಕು. ಆತ್ಮಕ್ಕೆ ಶಕ್ತಿ ಬರೋವಂಥದ್ದೆಲ್ಲಿಂದ? ಆ ಪರಮಾತ್ಮನಿಂದ. ಹಾಗಾಗಿ ಆತ್ಮವನ್ನು, ಪರಮಾತ್ಮನನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಂಪೂರ್ಣ ಜೀವನವನ್ನು ಸುಲಭವಾಗಿ ನಾವು ಅರ್ಥೈಸ್ಕೋಬಹುದು. ಹಾಗಾಗಿ ಇದ್ರ ಕಡೆ ಗಮನ ಕೊಡಿ ಅಂತ ಇಲ್ಲಿ ನಮ್ಮ ಡಿ ವಿ ಜಿ ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಮನುಷ್ಯ ಸಂತೋಷವಾಗಿ ಸುಖವಾಗಿರಬೇಕಾದ್ರೆ ನಮ್ಮ ಆತ್ಮ ಎಲ್ಲದಕ್ಕಿಂತ ಮುಖ್ಯ. ನಮ್ಮ ಶರೀರಕ್ಕಿಂತ ಇಂದ್ರಿಯಗಳು ಶಕ್ತಿಯುತ, ಇಂದ್ರಿಯಗಳಿಗಿಂತ ಮನಸ್ಸು ಶಕ್ತಿಯುತ, ಮನಸ್ಸಿಗಿಂತ ಬುದ್ಧಿ ಶಕ್ತಿಯುತ. ಇವೆಲ್ಲದಕ್ಕಿಂತ ಅತ್ಯಂತ ಶಕ್ತಿಯುತವಾದ್ದು ನಮ್ಮ ಆತ್ಮ. ಆದರೆ ನಮಗೆ ಆತ್ಮಜ್ಞಾನವೇ ಇಲ್ಲ. ನಾವು ನನ್ನ ಶರೀರ, ನನ್ನ ಕೈ, ನನ್ನ ಕಾಲು, ನನ್ನ ಹೆಸರು, ನನ್ನ ಮನೆ, ನನ್ನ ಕಾರು ಅಂತೀವಿ. ಆದರೆ ನನ್ನ ನನ್ನ ಅನ್ನೋ ಪದವನ್ನು ಇಲ್ಲಿ ಬಳಸ್ತಾ ಇದ್ದೀವಿ ಅಂದರೆ ಅದ್ಯಾವುದೋ ನಾನಲ್ಲ, ನನ್ನದು ಎನ್ನುವ ಅರ್ಥ. ಆ ನಿಜವಾದ ನಾನ್ಯಾರು ಅಂತ ಅರ್ಥ ಮಾಡ್ಕೋಬೇಕು. ಅದನ್ನೇ ಇಂಗ್ಲೀಷ್ನಲ್ಲಿ ಸೋಲ್ ಅಂತಾರೆ. ಅದರ ಜೊತೆ ಪರಮಾತ್ಮನನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಸೂಪರ್ ಸೋಲ್ ಅಂತಾರೆ. ಹಾಗಾಗಿ ನಿರ್ವಾಣ ಶಟಕಮ್ಮಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ. ಅಂದರೆ ಮನಸ್ಸು ನಾನಲ್ಲ, ಬುದ್ಧಿನೂ ನಾನಲ್ಲ, ನನ್ನ ಆಲೋಚನೆಯು ನಾನಲ್ಲ, ನನ್ನ ಅಹಂಕಾರ ನಾನತ್ವ ಅಥವಾ ನನ್ನ ಹೆಸರು ಅಂತೀವಲ್ಲ ಅದೆಲ್ಲ ನಾನಲ್ಲ. ನಾನು ಯಾರಪ್ಪ ಅಂದರೆ ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಅಂದರೆ ನಾನು ಮಂಗಳಕರನಾದ ಆತ್ಮ, ಎಂದೆಂದಿಗೂ ಇರುವಂಥವನು. ಇರುವಂಥವನು ಅಂದರೆ ಇಲ್ಲಿ ಲಿಂಗ ಭೇದವಿಲ್ಲ, ಗಂಡಸು ಅಂತ ಅಂತಾನೇ ಇಲ್ಲ, ಮನುಷ್ಯರಿಗೆ ಹೇಳುವಂಥದ್ದು. ಪುರುಷ ಅನ್ನೋ ಪದ ಮನುಷ್ಯ ಅಂತ ಅರ್ಥ, ಗಂಡಸು ಅಂತ ಅಲ್ಲ. ಹಾಗಾಗಿ ಈ ಆತ್ಮತತ್ವವನ್ನು ಅರ್ಥ ಮಾಡ್ಕೋಬೇಕು, ಪರಮಾತ್ಮ ತತ್ವವನ್ನು ನಾವು ಅರ್ಥ ಮಾಡ್ಕೋಬೇಕು.
ಇದಕ್ಕೆ ಮತ್ತೊಂದು ಕಗ್ಗದ ಸಹಾಯವನ್ನು ನಾವು ಪಡ್ಕೋಬೋದು. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರೆಯ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜನ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸನಿನಗೆ ಮಂಕುತಿಮ್ಮ. ಅಕ್ಕಿಯಿಂದ ಅನ್ನ ಆಗತ್ತೆ ಅಂತ ನಮಗೆ ತಿಳಿಸ್ಕೊಟ್ಟವ್ರು ಯಾರು? ಇಡೀ ವಿಶ್ವದಲ್ಲಿ ಯಾವ ರೀತಿ ಬದುಕಬೇಕು ಅಂತ ಮಾರ್ಗದರ್ಶನ ಕೊಡ್ತಾ ಇರೋರು ಯಾರು? ನಮ್ಮ ಜೀವನವನ್ನು ಇದೇ ರೀತಿ ನಡೆಸಬೇಕು ಅಂತ ನಮಗೆ ತಿಳಿಸ್ತಾ ಇರೋನು ಯಾರು? ನಮಗೆ ಗೊತ್ತಿಲ್ಲದ ಆ ಭಗವಂತ, ಅವನ ಬಗ್ಗೆ ಒಂದು ಕೃತಜ್ಞತೆ ಇರಬೇಕು ಅನ್ನೋದನ್ನು ನಾವು ತಿಳ್ಕೋಬಹುದು. ತನುವೇನು ಮನವೇನು ಪರಮಾಣು ಸಂಧಾನ, ಕುಣಿಸುತ್ತಿಹುದು ಭಯವನು ಮೂರನೆಯದೊಂದು, ತೃಣದ ಹಸಿರಿನ ಹುಟ್ಟು ತಾರೆ ಎಸಕದ ಗುಟ್ಟು, ದಣಿಯ ದದನರನು ನೀಂ ಮಂಕುತಿಮ್ಮ. ಹರಿ ಓಂ, ನಮಸ್ತೆ.